ಎಲ್ಲ ನನ್ನ ಸ್ನೇಹಿತರಿಗೆ ನಮಸ್ಕಾರ. ಸ್ನೇಹಿತರೆ, Gnyana Sudhe ಚಾನಲ್ಗೆ ಮತ್ತೊಮ್ಮೆ ನಿಮಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತು ಒಂದು ವಿಶಿಷ್ಟವಾದ ಅದ್ಭುತವಾದಂತಹ ವಿಷಯ ಜೊತೆಗೆ ನಾನು ಇಲ್ಲಿ ನಿಮ್ಮ ಮುಂದೆ ಒಂದು ವಿಷಯವನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಇದು ಇತಿಹಾಸ ಪುಟಗಳಲ್ಲಿ ಎಂದೂ ಮರೆಯದ ಒಂದು ಘಟನೆ, ಒಂದು ಸಂದರ್ಭವನ್ನು ನಿಮ್ಮ ಜೊತೆಗೆ ನಾನು ಹಂಚ್ಕೊಳ್ತಾ ಇದ್ದೀನಿ. ಸ್ವತಂತ್ರ ಪೂರ್ವದಲ್ಲಿ ಒಂದು ಹಾಡು ಇಡೀ ನಮ್ಮ ಭಾರತ ದೇಶದಲ್ಲಿ ರಾಷ್ಟ್ರಭಕ್ತಿಯನ್ನು ಮೂಡಿಸೋದ್ರ ಜೊತೆಗೆ ಈ ಬಿಡೀ ಇಡೀ ಬ್ರಿಟಿಷ್ ಸಾಮ್ರಾಜ್ಯವನ್ನೇ ಅಲುಗಾಡಿಸಿದಂತಹ ಒಂದು ಘಟನೆ ನಡೆದು ಹೋಗಿದೆ. ಅದು ಯಾವುದೋ ಒಂದು ಗೀತೆ ಅಂತಂದರೆ ವಂದೇ ಮಾತರಂ. ಈ ವಂದೇ ಮಾತರಂ ಗೀತೆ ಇಡೀ ನಮ್ಮ ಭಾರತ ದೇಶದಲ್ಲಿ ಮಂದಗಾಮಿಗಳಲ್ಲಿ ಮತ್ತು ತೀವ್ರಗಾಮಿಗಳಲ್ಲಿ ಏಕತೆಯ ಮನೋಭಾವನೆಯನ್ನು ಮೂಡಿಸಿ ಪ್ರತಿಯೊಬ್ಬರೂ ಕೂಡ ಭಾರತಾಂಬೆಯ ಸೇವೆಗೆ ಸಿದ್ಧರಾಗಬೇಕು, ಬ್ರಿಟಿಷ್ ಸಾಮ್ರಾಜ್ಯವನ್ನು ಇಲ್ಲಿ ಹರಡುವಂತಹ ಅನೈತಿಕ ಕೃತ್ಯಗಳಿಂದ ಮುಕ್ತಗೊಳಿಸಿ ಭಾರತಾಂಬೆಯನ್ನು ಮತ್ತೆ ಭೂಪಟದಲ್ಲಿ ಎದ್ದು ನಿಲ್ಲುವಂತಹ ಒಂದು ಸಾಹಸ ನಡೀಬೇಕೆಂದು ಈ ಹಾಡು ಬಯಸಿತು. ಸ್ನೇಹಿತರೆ, ಈ ವಂದೇ ಮಾತರಂ ಗೀತೆ ಇವತ್ತಿಗೂ ಕೂಡ ನಮ್ಮಲ್ಲಿ ಒಂದು ರೋಮಾಂಚನವನ್ನು ಉಂಟು ಮಾಡ್ತದೆ. ಆ ವಂದೇ ಮಾತರಂ ಗೀತೆಯನ್ನು ಕೇಳಿದಾಗಲೂ ಕೂಡ ನಾವು ಯಾವುದೋ ಒಂದು ಸಂದರ್ಭದಲ್ಲಿ ಕೊಳೆ ಕಳೆದು ಹೋದಂತಹ ಅನುಭವ ನಮಗಾಗ್ತದೆ. ಅಂಥ ಒಂದು ಗೀತೆಯನ್ನು ಬರೆದವರು ಬಂಕಿಮ್ ಚಂದ್ರ ಚಟರ್ಜಿ ಅಂತ. ಇವರಿಗೆ ಬಂಕಿಮ್ ಚಂದ್ರ ಚಟ್ಟೋಪಾಧ್ಯಾಯರು ಅಂತ ಕೂಡ ಕರಿತಾ ಇದ್ರು. ಬ್ರಿಟಿಷರ ಇಡೀ ಅವರ ದಬ್ಬಾಳಿಕೆ, ಅವರ ಶೋಷಣೆ, ಅವರು ಸಾಮ್ರಾಜ್ಯಶಾಹಿತ್ವವನ್ನು ಸ್ಥಾಪಿಸುವುದು, ವಸಾಹತುಶಾಹಿತ್ವವನ್ನು ಇಲ್ಲಿ ಮುಂದುವರಿಸಿಕೊಂಡು ಹೋಗುವುದು, ಇದೆಲ್ಲವೂ ಕೂಡ ಈ ಭಾರತಾಂಬೆಯ ಮೇಲೆ ಆದಂಥ ದೊಡ್ಡ ಒಂದು ಶೋಷಣೆ. ಹಾಗಾಗಿ ಈ ಶೋಷಣೆಯ ವಿರುದ್ಧ ಅವರು ಪ್ರತಿ ಪ್ರತಿಧ್ವನಿಯಾಗಿ ಅನೇಕ ಕಾದಂಬರಿಗಳನ್ನು, ಅನೇಕ ಲೇಖನಗಳನ್ನು ಬರಿತಾಯಿದ್ರು. ಬಂಕಿಮ್ ಚಂದ್ರ ಚಟರ್ಜಿಯವರು ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ಒಂದು ಕಾದಂಬರಿಯನ್ನು ಬರೆದರು. ಆ ಕಾದಂಬರಿಯೇ ಆನಂದ ಮಠ. ಈ ಆನಂದ ಮಠ ಅನ್ನುವಂತಹ ಕಾದಂಬರಿಯ ಮುಖ್ಯ ಉದ್ದೇಶವೇ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡುವುದು, ಬ್ರಿಟಿಷರ ವಿರುದ್ಧ ಸೆಣಸಾಡುವುದು ಮತ್ತು ಭಾರತ ಮಾತೆಯನ್ನು ಇಡೀ ಜಗಜ್ಜಾಹೀರಗೊಳಿಸುವುದು, ಆ ಆ ಭಾರತ ಮಾತೆಗೆ ಸ್ವಾತಂತ್ರ್ಯವನ್ನು ನೀಡುವಂತಹ ಒಂದು ಸನ್ನಿವೇಶವನ್ನು ಇಟ್ಟುಕೊಂಡು ಬರೆದಂತಹ ಕಾದಂಬರಿ ಆನಂದಮಠ.
ಈ ಆನಂದ ಮಠ ಕಾದಂಬರಿಯಲ್ಲಿ ಒಂದು ಹಾಡು ಬೇಕಾಗಿರ್ತದೆ. ಆ ಹಾಡನ್ನು ಬರೆದದ್ದೇ ಬಂಕಿಂಚಂದ್ರ ಚಟರ್ಜಿ. ಆ ಹಾಡೇ ವಂದೇ ಮಾತರಂ ಅಂತ. ವಂದೇ ಮಾತರಂ ಸುಜಲಾಂ ಸಫಲಾಂ ಮಲಯಜ ಶೀತಲಾಂ ಶಸ್ಯಶ್ಯಾಮಲಾಂ ಮಾತರಂ ಅನ್ನುವಂತಹ ವಾಕ್ಯ ಜೊತೆಗೆ ಇದು ಪ್ರಾರಂಭಗೊಳ್ತದಂತ. ಈ ಒಂದು ಹಾಡಿನ ಒಂದು ವಿಶೇಷತೆ ಅಂತಂದರೆ, ಇದು ಸಂಸ್ಕೃ ಸಂಸ್ಕೃತ ಮತ್ತು ಬಂಗಾಳಿ ಭಾಷೆಯ ಎರಡು ಪದಗಳನ್ನು ಸೇರಿಸಿಕೊಂಡು ರಚನೆಯಾದಂತಹ ಒಂದು ಸುಂದರವಾದಂತಹ ಹಾಡು. ಈ ಹಾಡು ಪ್ರತಿಯೊಬ್ಬರಲ್ಲಿಯೂ ರಾಷ್ಟ್ರ ಪ್ರೇಮ, ರಾಷ್ಟ್ರ ಪ್ರೀತಿ, ರಾಷ್ಟ್ರದ ಬಗ್ಗೆ ಜಾಗೃತ ಮನೋಭಾವನೆಯನ್ನು ಮೂಡಿಸಿ ಎಲ್ಲರನ್ನೂ ಬ್ರಿಟಿಷರ ವಿರುದ್ಧ ಹೋರಾಡಲಿಕ್ಕೆ ಕಿಚ್ಚನ್ನು ಹಚ್ಚುವಂತಹ ಒಂದು ಅದ್ಭುತವಾದಂತಹ ಹಾಡಾಗಿತ್ತು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಈ ಹಾಡು ಜನಪ್ರಿಯತೆಯನ್ನು ಪಡೆದುಕೊಂಡಿದ್ದೇ ಒಂದು ರೋಚಕ ಸಂಗತಿ. ಒಂದು ಕಾದಂಬರಿಯಲ್ಲಿರುವಂತಹ ಒಂದು ಹಾಡು ಇಡೀ ಭಾರತ ದೇಶವನ್ನು ಹೇಗೆ ಹರಡಿತು ಮತ್ತು ಜ ಜನತೆ ಅದನ್ನು ಅಷ್ಟೊಂದು ಯಾಕೆ ಅದ್ಭುತವಾಗಿ ಸ್ವೀಕಾರ ಮಾಡಿದ್ರಂತಂದರೆ, ಅದು ಸಾವಿರದ ಎಂಟುನೂರ ಎಂಬತ್ತ ಆರರ ಗಳಿಗೆ. ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ನಮ್ಮ ದೇಶ ಕಂಡ ಇನ್ನೊಬ್ಬ ದೊಡ್ಡ ಸಾಹಿತಿ, ವಿಮರ್ಶಕ, ತತ್ವಜ್ಞಾನಿ ಆದಂತಹ ರವೀಂದ್ರನಾಥ್ ಟ್ಯಾಗೋರ್ ಅವರು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಈ ಅಧಿವೇಶನದಲ್ಲಿ ಪ್ರಪ್ರಥಮ ಬಾರಿಗೆ ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ಈ ಗೀತೆಯನ್ನು ಅವರ ಹಾಡಿ ಹೊಗಳುತ್ತಾರೆ. ಸ್ವತಃ ಅದಕ್ಕೆ ಧಾಟಿಯನ್ನು ನೀಡುವುದರ ಮೂಲಕ ಹಾಡಿದರು. ತದನಂತರದಲ್ಲಿ ಪ್ರತಿಯೊಂದು ಅಧಿವೇಶನದಲ್ಲಿಯೂ ಕೂಡ ಈ ವಂದೇ ಮಾತರಂ ಗೀ ಹಾಡನ್ನು ಹಾಡುವುದು ಒಂದು ಪದ್ಧತಿಯಾಗಿ ಮುಂದುವರಿಯಿತು. ಅಷ್ಟೇ ಅಲ್ಲ, ಈ ವಂದೇ ಮಾತರಂ ಅನ್ನುವಂತಹ ಗೀತೆ ಎಲ್ಲರ ಮನೆ ಮಾ ಮನೆ ಮಾತಾತು. ಪ್ರತಿಯೊಬ್ಬ ಹೋರಾಟಗಾರರಲ್ಲಿ ಸ್ವಾತಂತ್ರ್ಯದ ಕಿಚ್ಚನ್ನು ಹಚ್ಚಿತು ಅನ್ನೋದನ್ನು ನಾವು ಇಲ್ಲಿ ತಿಳಿಯಬೇಕಾಗ್ತದಂತ. ವಂದೇ ಮಾತರಂ ಇಲ್ಲದಂತಹ ಯಾವುದೇ ಸಮಾರಂಭಗಳು ಕೂಡ ಪೂರ್ಣಗೊಳ್ಳಲಿಲ್ಲ. ಅಷ್ಟರ ಮಟ್ಟಿಗೆ ಪ್ರತಿಯೊಬ್ಬರ ಮನದಲ್ಲಿ ಕೂಡ ವಂದೇ ಮಾತರಂ ಹರಡಿ ಇಡೀ ಪೂರ್ವದಿಂದ ಪಶ್ಚಿಮದವರೆಗೆ, ಉತ್ತರದಿಂದ ದಕ್ಷಿಣವರೆಗೆ ವಂದೇ ಮಾತರಂ ಹಾಡು ಅದು ಎಲ್ಲರಲ್ಲಿಯೂ ಕೂಡ ಒಂದು ಹೊಸ ಚೈತನ್ಯವನ್ನು ತುಂಬುವಂತಹ ಕೆಲಸ ಮಾಡಿತು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಅಂತ. ಹೀಗೆ ಈ ಹದಿನೆಂಟುನೂರ ಎಂಬತ್ತಾರರ ನಂತರದಲ್ಲಿ ಅದು ಹೆಚ್ಚಾಗಿ ತೀವ್ರತೆಯನ್ನು ಪಡೆದುಕೊಂಡಿತ್ತು ಅಂತ ಇಲ್ಲಿ ನಮ್ಮ ಇತಿಹಾಸದ ಮೂಲಕ ಕಂಡು ಬರ್ತದಂತ. ಇನ್ನು ಈ ಅರವಿಂದ್ ಘೋಷ್ ಅನ್ನುವವರು ವಂದೇ ಮಾತರಂ ಗೀತೆಯನ್ನು ಬೆಂಗಾಳದ ನಾಡಗೀತೆಯಾಗಿ ಮಾಡಬೇಕೆಂದು ಅಭಿಪ್ರಾಯವನ್ನು ಕೊಡುತ್ತಾರೆ. ಅರವಿಂದ್ ಘೋಷ್ ಈ ದೇಶ ಕಂಡ ಮತ್ತೊಬ್ಬ ಶ್ರೇಷ್ಠ ಸಂತ ಮತ್ತು ಮಹಾ ದಾರ್ಶನಿಕರಾಗಿದ್ದರು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಅಂತ. ಇನ್ನು ಇದರದ್ದು ಇನ್ನೊಂದು ವಿಶೇಷತೆ ಅಂತಂದರೆ, ಸ್ವತಂತ್ರ ನಂತರದಲ್ಲಿ ಇದೊಂದು ರಾಷ್ಟ್ರೀಯ ಹಾಡು ಆಗಬೇಕೆಂದು ಸಾವಿರದ ಒಂಬೈನೂರ ಐವತ್ತರಲ್ಲಿ ಜನವರಿ ಇಪ್ಪತ್ತ ನಾಲ್ಕರಂದು ವಂದೇ ಮಾತರಂ ಈ ಒಂದು ಹಾಡನ್ನು ರಾಷ್ಟ್ರೀಯ ಹಾಡು ಎಂದು ಭಾರತ ಸಂವಿಧಾನ ರಚನಾ ಸಮಿತಿಯ ಸದಸ್ಯರು ಹಾಗೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರ ನಾಯಕತ್ವದಲ್ಲಿ ಈ ನಿರ್ಣಯವನ್ನು ತೆಗೆದುಕೊಂಡರು. ಹಾಗೆ ಈ ವಂದೇ ಮಾತರಂ ಗೀತೆ ಇಡೀ ನಮ್ಮಲ್ಲಿ ಒಂದು ಹೊಸ ಚೈತನ್ಯವನ್ನು ಹೇಳುವಂಥ ಒಂದು ಪ್ರಯತ್ನ ಮಾಡಿತು. ಸ್ನೇಹಿತರೆ, ನೀವು ಇನ್ನೊಂದು ವಿಷಯವನ್ನು ಗಮನಿಸಬೇಕು. ಈ ವಂದೇ ಮಾತರಂ ಗೀತೆಯಲ್ಲಿ ಒಂದು ವಿಶೇಷತೆ ಅಂತಂದರೆ, ಮೊದಲಿನ ಕೆಲವೊಂದಿಷ್ಟು ಸಾಲುಗಳು ಅಂದರೆ ಮೊದಲಿನ ಸ್ಟಾಂಜ ಇದು ಇದು ಇಡೀ ಭಾರತದ ಒಂದು ವಿಶಿಷ್ಟತೆಯನ್ನು, ಇಡೀ ಭಾರತ ಮಾತೆಯ ಸೌಂದರ್ಯವನ್ನು, ಖನಿಜ ಸೌಂದರ್ಯವನ್ನು, ಅಲ್ಲಿ ಹರಿಯುವಂತಹ ನದಿಗಳು, ಸಮುದ್ರಗಳು, ಇದನ್ನು ಕೊಂಡಾಡಿರುವಂತಹ ಸಂಗತಿಗಳು ಅಲ್ಲಿ ಕಂಡು ಬರ್ತದೆ. ನಂತರದಲ್ಲಿ ಬರುವಂತಹ ಸಾಲುಗಳು ಇದನ್ನು ಇಡೀ ಭಾರತವನ್ನು ಭಾರತದಂತೆ ನೋಡದೆ ಇದು ಭಾರತ ಮಾತೆ ಅಂದು ಹೇಳುವಂತಹ ಸಾಲುಗಳಲ್ಲಿ ಮೂಡಿಬಂದವು. ಹಾಗಾಗಿ ಬಂಕಿಂ ಚಂದ್ರ ಚಟರ್ಜಿಯವರ ಈ ವಂದೇ ಮಾತರಂ ಗೀತೆ ಭಾರತವನ್ನು ಮಾತೆಗೆ ಹೋಲಿಸಿ, ತಾಯಿಗೆ ಹೋಲಿಸಿ ಹೇಳುವಂತಹ ಒಂದು ಗೀ ಹಾಡಾಯಿತು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಇನ್ನು ಬಂಕಿಂ ಚಂದ್ರ ಚಟರ್ಜಿಯ ಬಗ್ಗೆ ನಾವಿಲ್ಲಿ ಸ್ವಲ್ಪ ತಿಳಿದುಕೊಳ್ಳೋದು ಕೂಡ ಸೂಕ್ತವಾಗ್ತದೆ. ಈ ಬಂಕಿಂ ಚಂದ್ರ ಚಟರ್ಜಿಯವರು ಸಾವಿರದ ಎಂಟುನೂರ ಮೂವತ್ತೆಂಟರಲ್ಲಿ ಜೂನ್ ಇಪ್ಪತ್ತಾರರಲ್ಲಿ ವೆಸ್ಟ್ ಬೆಂಗಾಲದ ನಾಯಿ ಹಾತಿ ಅನ್ನುವಂತಹ ಒಂದು ಪಟ್ಟಣದಲ್ಲಿ ಇವರು ಜನಿಸಿದರು. ಈಗಾಗಲೇ ನಿಮಗೆಲ್ಲ ಗೊತ್ತಿರುವಂತೆ ಅದು ವಸಾಹತು ಸಾಹಿತ್ಯದ ಅವಧಿ, ಅದು ಬ್ರಿಟಿಷರ ಆಳ್ವಿಕೆಯಲ್ಲಿರುವಂತಹ ಕಾಲಾವಧಿಯಲ್ಲಿ ಚಟ್ಟೋಪಾಧ್ಯಾಯರು ಜನಿಸಿದರು. ಹಾಗಾಗಿ ಚಟ್ಟೋಪಾಧ್ಯಾಯರು ಬಾಲ್ಯದಿಂದಲೇ ರಾಷ್ಟ್ರೀಯ ಭಾವನೆ, ರಾಷ್ಟ್ರಭಕ್ತಿ, ರಾಷ್ಟ್ರ ಪ್ರೇಮ ಇಂತಹ ಒಂದು ವಾತಾವರಣದಲ್ಲಿ ಅವರು ಬೆಳೆದರು ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಹಾಗೆ ಚಟ್ಟೋಪಾಧ್ಯಾಯರು ತದನಂತರದಲ್ಲಿ ಬರಹಗಾರರಾಗಿ ಕಾಣಿಸಿಕೊಂಡರು. ಅವರು ಕೇವಲ ಒಬ್ಬ ಬರಹಗಾರರಲ್ಲ, ಈ ದೇಶ ಕಂಡ ಒಬ್ಬ ಪ್ರಸಿದ್ಧ ಬಂಗಾಳಿ ಕಾದಂಬರಿಕಾರರು ಕೂಡ ಆದರು, ಶ್ರೇಷ್ಠ ಕವಿಯಾದರು, ಪ್ರಬಂಧ ಬರಹಗಾರರಾದರು, ಮಾತ್ರವಲ್ಲ ಖ್ಯಾತ ಪತ್ರ ಕೂಡ ಆಗಿದ್ದರು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಹಾಗಾಗಿ ತಮ್ಮ ಬರಹಗಳ ಮೂಲಕವೇ ಇಡೀ ಜನತೆಯಲ್ಲಿ ದೇಶಪ್ರೇಮ, ದೇಶದ ಕಿಚ್ಚನ್ನು ಹೇಳುವಂತಹ ಪ್ರಯತ್ನಗಳನ್ನು ಮಾಡ್ತಾಯಿದ್ರು. ಅವರು ಬರೆದಂತಹ ಅನೇಕ ಕೃತಿಗಳಲ್ಲಿ ಕಂಡುಬರುವಂಥ ಒಂದು ಸಹಜ ಸಂಗತಿ ಎಂದರೆ ರಾಷ್ಟ್ರ ಮೊದಲು, ರಾಷ್ಟ್ರ ಪ್ರೇಮ ಮೊದಲು, ರಾಷ್ಟ್ರ ಜಾಗೃತಿ ಮೊದಲು ಅನ್ನುವಂತಹ ವಿಚಾರಗಳನ್ನು ಹೇಳ್ತಾ ಇದ್ರು. ಸ್ನೇಹಿತರೆ, ಬಂಕಿಂ ಚಂದ್ರ ಚಟರ್ಜಿಯವರು ಸುಮಾರು ಹದಿನಾಲ್ಕು ಕಾದಂಬರಿಗಳನ್ನು ರಚಿಸಿದ್ದಾರೆ. ಅನೇಕ ಮೇರು ಕೃತಿಗಳನ್ನು ಅವರು ರಚಿಸಿ ಸಮಾಜಕ್ಕೆ ಅರ್ಪಿಸಿದರು. ಇವೆಲ್ಲವುಗಳು ಕೂಡ ನಮ್ಮಲ್ಲಿ ಒಂದು ಹೋರಾಟದ ಮನೋಭಾವನೆಯನ್ನು, ಭಾರತದಲ್ಲಿ ರಾಷ್ಟ್ರ ಪ್ರೇಮವನ್ನು ಬಿತ್ತುವಂತಹ ಕೈ ಕೆಲಸಗಳನ್ನು ಮಾಡಿದವು.
ಅವರು ಬರೆದಂತಹ ಪ್ರಮುಖ ಕೃತಿಗಳೆಂದರೆ ದುರ್ಗೇಶ ನಂದಿನಿ, ಆಮೇಲೆ ಕಪಾಲಕುಂಡಲ, ದೇವಿ ಚೌಧುರಾಣಿ, ಆಮೇಲೆ ವಿಷ ವೃಕ್ಷ, ಹಾಗೆಯೇ ಆನಂದ ಮಠ. ನಾ ಹೇಳಿರುವಂತಹ ಅತ್ಯಂತ ಪ್ರಮುಖ ಕೆಲವೊಂದಿಷ್ಟು ಕೃತಿಗಳು. ಈ ಆನಂದ ಮಠದ ಒಂದು ವಿಶೇಷತೆ ಇತ್ತಂದರೆ ಇದು ರಾಷ್ಟ್ರಪ್ರೇಮವನ್ನು ಬಿಂಬಿಸುವಂತಹ ಒಂದು ಕಾದಂಬರಿ ಆಗಿತ್ತು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಂತ. ಹಾಗೆ ಆನಂದ ಮಠದ ಒಂದು ಶ್ರೇಷ್ಠ ಕೊಡುಗೆ ಅದು ವಂದೇ ಮಾತರಂ ಹಾಡು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಂತ. ಹಾಗಾಗಿ ಇಡೀ ಇವರ ಬದುಕು, ಇವರ ಸಾಹಿತ್ಯ ಶೈಲಿ, ಇವರ ಸಾಹಿತ್ಯಿಕ ಸತ್ವವನ್ನು, ಇವರ ವಿದ್ವತ್ವವನ್ನು ನೋಡಿ ಬಂಕಿಂ ಚಂದ್ರ ಚಟರ್ಜಿಯವರನ್ನು ಸಾಹಿತ್ಯ ಸಾಮ್ರಾಟ ಎಂದು ಇಡೀ ದೇಶ ಅವರನ್ನು ಕೊಂಡಾಡಿತು. ಹಾಗೆಯೇ ಸ್ವತಃ ಬಂಕಿಂ ಚಂದ್ರ ಚಟರ್ಜಿಯವರು ಕಾವ್ಯನಾಮವೂ ಕೂಡ ಕಮಲಕಾಂತ ಅಂತ ಇತ್ತು ಅನ್ನೋದನ್ನು ನಾವು ಇತಿಹಾಸದಿಂದ ನೋಡ್ತಾ ಇದ್ದೀವಿ ಅಂತ. ಹೀಗೆ ಒಂದು ಸಾಹಿತ್ಯ, ಒಂದು ಕಾದಂಬರಿ, ಆ ಕಾದಂಬರಿಯಲ್ಲಿ ಮೂಡಿ ಬಂದಂತಹ ವಂದೇ ಮಾತರಂ ಅನ್ನುವಂತಹ ಗೀತೆ ಇಡೀ ನಮ್ಮ ಬಾಳಿನ ಬದುಕಿನ ಸ್ವಾತಂತ್ರ್ಯ ಹೋರಾಟದ ಒಂದು ಅವಿಭಾಜ್ಯ ಅಂಗವಾಗಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಮತ್ತು ಸ್ವಾತಂತ್ರ್ಯ ನಂತರದಲ್ಲಿಯೂ ಕೂಡ ನಮ್ಮಲ್ಲಿ ಒಂದು ರಾಷ್ಟ್ರ ಪ್ರೇಮವನ್ನು, ರಾಷ್ಟ್ರ ಜಾಗೃತಿಯನ್ನು ಮೂಡಿಸುವಂತಹ ಮತ್ತು ನಮ್ಮನ್ನು ಎಲ್ಲರನ್ನೂ ಒಂದೇ ಮಾತೆಯ ಮಕ್ಕಳು ಅನ್ನುವಂತಹ ಮನೋಭಾವನೆಯನ್ನು ಬಿತ್ತುವಂತಹ ಕೆಲಸವನ್ನು ಮಾಡಿದೆ ಎಂದರೆ ತಪ್ಪಾಗಲಾರದು. ಹಾಗಾಗಿ ಈ ವಂದೇ ಮಾತರಂ ನಮ್ಮನ್ನು ಇವತ್ತಿಗೂ ಕೂಡ ಆ ಹಾಡು ಪುಳಕಿತರನ್ನಾಗಿಸುತ್ತಾ ಸಾಗಿದೆ ಅನ್ನೋದನ್ನು ನಾವಿಲ್ಲಿ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಸ್ನೇಹಿತರೆ, ಇದು ಇಷ್ಟು ಮಾಹಿತಿ. ಈ ಮಾಹಿತಿ ತಮ್ಮೆಲ್ಲರಿಗೂ ಕೂಡ ಒಂದು ಹೊಸ ಜ್ಞಾನವನ್ನು ನೀಡಿದೆ ಅನ್ನುವಂತಹ ಒಂದು ಭಾವನೆಯಿಂದ ಈ ಒಂದು ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇಂತಹದ್ದೇ ಮತ್ತೊಂದು ವಿಶಿಷ್ಟಪೂರ್ಣವಾದಂತಹ ಜ್ಞಾನ ಜೊತೆಗೆ ನಾನು ಬರ್ತಾ ಇದ್ದೀನಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿರಿ, ಅದೇ ರೀತಿಯಾಗಿ ಶೇರ್ ಮಾಡಿ. ಜ್ಞಾನವನ್ನು ಹಂಚುವುದೇ ನಿಜವಾದ ಮನುಷ್ಯತ್ವ ಮತ್ತು ಮಾನವೀಯತೆ ಅಂತ ಹೇಳುತ್ತಾ ನನ್ನ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಭಾರತ್, ವಂದೇ ಮಾತರಂ. Thank you.
ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ.